ನೋಡು, ಮಣ್ಣು ಎರ್ಸಿದ್ನ ರಾತ್ರಿ ಮಗಂತಾಗೆ ಎಳ್ಸವಳು ಮಣ್ಣ ಗುಣಿ ತೆಗ್ಸ್ದಂಗೆ ತೆಗ್ಸಿ ಮಣ್ಣು ಹತ್ತೋಟಿ ತೋಟ ಹಾಕ್ಯವಳೆ. ಹಾಂ, ನಿನ್ ಕಂಬ್ಲಿ ಅಂತ. ಥೂ, ಇವಳಿನ್ ಎಂತಾಳ ಏನೋ. ಹ್ಞೂ, ಅಲ್ಲ ರಾತ್ರಿ ಹೊತ್ನಾಗ ಮಗನ್ ತಗ್ ತೆಗ್ಸಿ ಅವಳೆ. ಹ್ಞೂ, ಅವನು ಪಾಪ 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 ಅಂತೇಳಿ ಅವನ ತಲೆ ಮೇಲೆ ಕಿಕ್ಕೊಂಡವಳೆ. ಹ್ಞೂ, ಈ ರೀತ ಮಾಡಿರೋದೇ ಬದುಕಿದ್, ನಿನ್ಯಾರು ಮಾಡಿಲ್ಲ. ಏನೋ ಗ್ರಾಚಾರ ಕಾಣತ್ತೇನಂತಾಗಿ. ಹಾಂ, ಏನಿಲ್ಲ, ನಾನು ನೋಡತಕ್ಕ ನೋಡ್ತೀನಿ. ನಿನ್ನೆ ಸಂಜೆ ಮತ್ತೆ ನನ್ನ ಎಂತ ಮಾತಾಡಿದ್ಲು. ಹ್ಞೂ, ಅಲ್ಲ ಬಟ್ಟೆನ ಬ್ರ್ಯಾಂಡೆಡ್ ಕೇಳ್ತಾರೆ. ಹ್ಞೂ ಹ್ಞೂ ಹೊರಗೆ ಹಾಕ್ಯಮ್ಮ ಬಟ್ಟೆ, ಒಳಗೆ ಹಾಕ್ಯಮ್ಮ ಬಟ್ಟೆ ಬ್ರ್ಯಾಂಡೆಡ್ ಕೇಳ್ತಾರೆ. ಹಾಂ, ಗಂಡನ ಯಾಕೆ ಬ್ರ್ಯಾಂಡೆಡ್ ಕೇಳಲಿಲ್ಲ ಅಂತ ಮಾತಾಡ್ತಾಳೆ. ಅದಕ್ಕೇನೆ ನಾನು ಸರ್ ಸರಿಯಾಗಿ ಹಿಡ್ಕೊಂಡು ನೆನ್ನೆ ಸಹ ನೋಡ್ತಿದ್ದು ನಾನು ದೂರ ದೂರ ನೋಡಿ ಸರ್ ಸರಿಯಾಗೆ ಸರಿಯಾಗಿ ಬಿಟ್ಬಿಟ್ಟೆ ನಾಲ್ಕು. ಹ್ಞೂ, ನೀವು ಅಲ್ತಕ್ಕೆ ಹೋಗಿದ್ರಿ ಇರಲಿಲ್ಲ ಅಂತರ್ತಗಿ ಏನಮ್ಮ. ಹ್ಞೂ, ಸುಮ್ಮನಿರು ನೀನು, ಯಾತ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ಹ್ಞೂ, ಸುಮ್ಮನೆ ಅಂತರ್ತಗಿ ಯಾರು ನಾವೇ ಸುಮ್ಮನಿರ್ಬೇಕು, ದುಷ್ಟನ್ ಕಂಡ್ರೆ ನಾವೇ ದೂರ ಇರಬೇಕು ಅಮ್ಮಂಗಾಗುತ್ತೆ. ಏ ಇಲ್ಲ ಕಾಣತ್ತೆ, ನನಗೆ ನಾವು ಅನ್ನಿಸ್ಕೊಂಡು ಸುಮ್ಮನಿರೋಕ್ಕಾಗಲ್ಲ. ಹ್ಞೂ, ತಿರುಗಿ ಬಿದ್ರೇನೆ ಮತ್ತೆ ಇನ್ನೊಂದ್ಸತಿ ಮಾತಾಡಲ್ಲ. ಪಾಪ ಆ ಅಕ್ಕನೂ ಹಂಗೆ, ಪಾಪ ದೀಪಕ್ಕನ ಎಂತ ಮಾತಾಡ್ತಾರೆ. ಹ್ಞೂ, ಆ ಅಕ್ಕ ಬತ್ತಿದ್ರೆ ಹೆಂಗೆ ಅಂತಾರೆ, ಆ ಅಕ್ಕ ಗಂಡ ಹಂಗಿರೋದ್ಕು ಅದಕ್ಕೂ ಹೆಂಗೆ ಅಣ್ಕಿಸ್ತಾರೆ ಕಾಣತ್ತೆ. ಹ್ಞೂ, ಗಂಡನ್ನ ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ಗಂಡನ್ನ ಯಾಕೆ ಮದುವೆ ಆಗಲಿಲ್ಲ ಅಂತಂದು ಮದುವೆ ಆಗ್ಯವಳೆ ಗಂಡನ್ನ ಅಂತ ಕೇಳ್ತಾಳೆ. ಹ್ಞೂ, ನನ್ನ ಅಂತಾಳೆ, ಆ ಅಕ್ಕನೂ ಅಂತಾಳೆ. ಪಾಪ ಆ ಅಕ್ಕಯ್ಯ ಸುಮ್ಮನೆ ಇರುತ್ತೆ. ಹ್ಞೂ, ಆ ಅಕ್ಕಯ್ಯನೂ ನೆನ್ನೆ ಸುಮ್ಮನೆ ಬಂತು ಅನ್ನಿಸ್ಕೊಂಡು. ಹ್ಞೂ, ಅದಕ್ಕೆ ಈ ಪಟ್ಟು ನಾವೇನಿಲ್ಲ. ಹ್ಞೂ, ನಾನೇನು ಅನ್ನಿಸ್ಕೊಂಬಲ್ಲ ಕಾಣತ್ತೆ. ಏನು ಇಲ್ಲಿದೇನು? ಹ್ಞೂ, ಏನು ಕಾಣಿದ್ವಮ್ಮ ಎಲ್ಲ ಅವಳೆಲ್ಲ ನೋಡಿ ನೀರ ಬರ್ಲಿ ಅಂತೇಳಿ ಎಲ್ಲನ ಸೆಲ್ಕೆ ತಗೊಂಡು ಮಣ್ಣು ಏರ್ಸಿದ್ನ ಅತ್ಲಾಗ ಇತ್ಲಾಗ ಎಳ್ದವಳಿ. ಹ್ಞೂ, ಸೆಲ್ಕೆ ತಕೊಂಡು ಅಲ್ಲ ನೋಡು ಎಂಥ ಕೆಲಸ ಮಾಡ್ತಾಳೆ. ಥೂ, ಇವಳಿಗೆ ಏನು ಹೇಳ್ಬೇಕು ಅಂಬೋದೇ ಅರ್ಥ ಆಗಲ್ಲ ಕಣಮ್ಮ. ಅಲ್ಲ ರಾತ್ರಿ ಹೊತ್ನ ನಾವೆಲ್ಲ ಮನಿಕೊಂಡಾಗ ಮಗಂತ ಎಳ್ಸ್ಯಾಳ ಮಣ್ಣು. ಹ್ಞೂ, ಅತ್ತೋಟಿ ತೋಟ ಅಲ್ಲೇ ಇದು ಎಲ್ಲನ ಗುಂಡಿ ಬೀಳಂಗೆ ಮಾಡ್ಯವಳೆ ನೋಡಮ್ಮ. ಇಂಥದ್ದೇ ಮಾಡೋದು ಮಾಡ್ಬತ್ತಿರುತ್ತಲ್ಲ, ಅದಕ್ಕೆ ನಿನ್ ಕಂಬ್ಳಿ ಅಂತ ಗುಂಡಿ ಮಾಡ್ಯವಳೆ. ಮಣ್ಣೆಲ್ಲ ಅತ್ಲಾಗ ಇತ್ಲಾಗ ಎಳೆದು ನೋಡಂತ್ರದ ಗುಂಡಿ ಮಾಡ್ಯಾಳ ನೋಡಿ ಹಂಗಿದ್ದಾಳೆ. ಥೂ, ಹಂಗೆ ಮತ್ತೆ ಅವಳು. ಹ್ಞೂ, ಅಂಥದ್ದೇ ಬುದ್ಧಿ. ಇಲ್ಲ ಏಮು, ನಾನು ನೀನು ಇಬ್ಬರು ಸೇರ್ಕೊಂಡು ಅವಳು ಸರಿಯಾಗಿ ಬಡಿಬೇಕು, ಇಬ್ಬರು ಸೇರಿ ಸರಿಯಾಗಿ ಹೊಡಿಬೇಕು. ಹ್ಞೂ, ತಿರುಗಿ ನಮ್ಮ ಸುದ್ದಿ ಬರಬಾರ್ದು ಅವಳು ಯಾವತ್ತು. ಯಪ್ಪ ಇವ್ರ ಸವಾಸ ಬೇಡಪ್ಪ ಅನ್ಕೋಬೇಕು, ಹಂಗೆ ಬಡಿಬೇಕು. ನಮ್ಮ ಸುದ್ದಿಗೆ ಏನಾದರೂ ಬಂದುಬಿಟ್ರೆ ಅವಳು. ಹ್ಞೂ, ಏನೋ ಮಾತಾಡ್ಯಾಳೆ ಅಂದ್ರೆ ಇಬ್ಬರಾಳು ಸೇರಿ ಹೊಡೆದು ಬಿಡೋಣ. ಹ್ಞೂ, ಎಂತ ಮಾತಾಡ್ತಾಳೆ ಗೊತ್ತಾ ಅಕ್ಕ? ಹ್ಞೂ, ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ ಅಂತ ಮಾತಾಡ್ತಾಳೆ. ಹ್ಞೂ, ನೆನ್ನೆ ಎಂತ ಮಾತಾಡಿದ್ಲು ಯಪ್ಪ, ಒಂದ್ಸಿ ನಮಗೆ ಹಂಗೆ ಮಾತಾಡೋಕ್ಕೆ ಆಗಲ್ಲ. ಬರೀ ಮಾತೊಂದು ಆಡ್ತಾಳೆ ಅಂತ ಒಂದ್ಸಿ. ಹ್ಞೂ, ಅವ್ರು ಹಂಗೆ ಇವ್ರು ಹಿಂಗೆ, ಅವ್ರನ್ನ ಅಲ್ಲಿ ಇಕ್ಕೊಂಡವ್ರೆ ಇವ್ರು ಇಕ್ಕೊಂಡವ್ರೆ, ಅವರು ಅವ್ರ ಮನೆಗೆ ಹೋದ್ರು ಇವ್ರು ಇವ್ರ ಮನೆಗೆ ಬಂದರು, ಹಂಗೆ ಹಿಂಗೆ ಅಂತ ಹೇಳಿ ಒಂದ್ಸಿ ಚೆನ್ನಾಗಿ ಮಾತಾಡ್ತಾಳೆ. ಕೆಲಸ ಮಾಡೋಕ್ಕೇನು ಆಗಲ್ಲ ಅವಳ ಕೈಲಿ. ಹ್ಞೂ, ಕೆಲಸ ಮಾಡಬೇಕು ದುಡ್ಕೊಂಡು ತಿನ್ನಬೇಕು ಅಂದರೆ ಆಗಲ್ಲ. ಹ್ಞೂ, ಒಂದ್ಸಿ ಮಾತಾಡುವ ಯಪ್ಪ, ಅವಳು ಒಂದಿಸ್ದಂಗೆ ನಮಗೆ ಒಂದ್ಸಕ್ಕೆ ಬರಲ್ಲ ಬಿಡು. ಹ್ಞೂ ಅಂತ ಮಾತಾಡ್ತಾಳೆ.
ಹ್ಞೂ ಮಾತಾಡ್ತಾಳೆ. ಮಾತಾಡ್ದಾಗೆ ಮಾತಾಡೋದ್ರೆ ಲಾಯರ್ ಮಾತಾಡ್ದಂಗೆ ಆಗುತ್ತೆ. ಹ್ಞೂ ಮಾತಾಡೋದು ಮಾತ್ರ ಕರೆಸ್ಬೇಕು. ಬದುಕು ಬದುಕು ಮಾಡ್ಕೊಂಡು ತಿನ್ನ ಏನು ಏನು ಮಾಡ್ಯಾಳ ಅವಳು, ಏನು ದಬಾಕಿ ಅವಳು? ಅವಾಗ ಒಂದಿಟ್ಟು ಸಿಕ್ಕಿರೋದಿತ್ತು, ಅಲ್ಲಾಡಿಲ್ಲ ಅಷ್ಟೇ. ಇವಾಗ ಯಾತು ಇಲ್ದಂಗೆ ಆತಲ್ಲ. ಈಗ ಬರೀ ಮಾಡ್ಕೊಂಡು ತಿಂಬರ್ ನೋಡಿ ಒಟ್ಟು ಉರ್ಕೊಂತಾಳೆ. ಹ್ಞೂ ನಾನು ಅವ್ರಂಗಿಲ್ವಲ್ಲ, ನಾನು ಹಂಗಾಗ್ಬೇಕಲ್ಲ, ನಾನು ಹಂಗಿರ್ಬೇಕು, ನಾನು ಅವ್ರಿಗಿನ ನಾನು ಲಸ್ಮಕ್ಕೋಗಿನ ಸೆನಕ್ಕಿರ್ಬೇಕು, ಅವಳಿಗಿನ ನಾನು ಸೆನಕ್ಕಿರೋ ಮನೆ ಕಟ್ಟಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತಾಳೆ. ಹ್ಞೂ ಬರೀ ಅಲೆ ದಿಲಿಗೆ ತಾರ ತಿಗಡಿ ತಂದಿಕ ಬುದ್ಧಿ ಇದ್ರಿ ಇನ್ನೇನು. ಹ್ಞೂ ಮತ್ತೆ ಮತ್ತೆ ದೇವ್ರ ಅಲೆ ಯಾರಿಗೇನು ಕೊಡ್ಬೇಕು ಅದನ್ನ ಕೊಟ್ಟಿರ್ತಾಳೆ. ಅದಕ್ಕೆ ಮತ್ತೆ ಅವಳಿನ್ನ ಹಂಗೆ ಇರೋದು. ಹ್ಞೂ ಇಬ್ಬರು ಒಂದಾಗಬೇಕು. ಇಬ್ಬರು ಒಂದಾಗಿ ಏನನ್ನ ನಮ್ಮ ಸುದ್ದಿಗೆ ಬಂದವಳೆ ಅಂದರೆ ಇಬ್ಬರನ್ನ ತೆಗ್ದು ತೆಗೆದು ಕೊಟ್ಟಬೇಕು. ಹ್ಞೂ ಹಂಗಾರೆ ಮತ್ತೆ ಇನ್ನೊಂದ್ಸತಿ ನಮ್ಮ ಸುದ್ದಿಗೆ ಬರಲ್ಲ, ಹ್ಞೂ ಮಾತಾಡಲ್ಲ. ನಮ್ಮಯ್ಯಪ್ಪ ಲೋಕಲ್ ಅಂತೆ, ನಾನು ಬ್ರ್ಯಾಂಡೆಡ್ ಅಂತೆ. ಹ್ಞೂ ಬ್ರ್ಯಾಂಡೆಡ್ ಹುಡುಗಿಯರು ಬ್ರ್ಯಾಂಡೆಡ್ ಗಂಡನ್ ತಗೋಬೇಕಾಗಿತ್ತು, ಬ್ರ್ಯಾಂಡೆಡ್ ಗಂಡನ ಮದುವೆ ಆಗಬೇಕಾಗಿತ್ತು. ಹ್ಞೂ ಗಂಡುಗಳು ನೋಡಿರಿ ಹಂಗ ಇದ್ದಾರೆ, ಇವ್ರು ನೋಡಿರಿ ಬ್ರ್ಯಾಂಡೆಡ್ ಆಗ ಇದ್ದಾರೆ. ಹ್ಞೂ ಲೋಕಲ್ ಗಂಡನ ಮದುವೆ ಆಗ್ಯಾರೆ ಅಂತ ಮಾತಾಡ್ತಾಳೆ ನೋಡಮ್ಮ. ಅವನ್ನೆಲ್ಲ ಹೆಂಗೆ ಹೊಂದ್ಸಿದ್ದಾಳು. ಹ್ಞೂ ಅವನ್ನೆಲ್ಲ ನಮ್ಗೆ ಹೊಂದ್ಸಕ್ಕೆ ಬರಲ್ಲ, ಹಂಗೆ ಹೊಂದಿಸ್ತಾಳೆ. ಹ್ಞೂ ಲೋಕಲ್ಲು ಬ್ರ್ಯಾಂಡೆಡ್ಡು ಹಂಗೆಲ್ಲ ಹೊಂದಿಸ್ತಾಳೆ. ಹ್ಞೂ ಆದ್ರೆ ಬಟ್ಟೆ ಕೇಳ್ತಾಳೆ, ಬಟ್ಟೆ ಎಲ್ಲ ಬ್ರ್ಯಾಂಡೆಡ್ ಕೇಳ್ತಾರೆ. ಗಂಡನ್ನ ಯಾಕೆ ಬ್ರ್ಯಾಂಡೆಡ್ ಕೇಳಲಿಲ್ಲ, ಗಂಡನ್ನು ಬ್ರ್ಯಾಂಡೆಡ್ ಕೇಳೋದು. ನೋಡಮ್ಮ ನೋಡು, ಅಂಥವೆಲ್ಲ ನಮಗೆ ಮಾತಾಡೋಕ್ಕೆ ಬರಲ್ಲ. ಅವನ್ನೆಲ್ಲ ಹೆಂಗೆ ಹೊಂದಿಸ್ತಾಳೆ. ಹ್ಞೂ ಏನು ಮಾತಾಡೋರ ಫಸ್ಟ್ ಇದ್ದಾಳೆ. ಇಲ್ಲ ಇಬ್ಬರಳು ಸೇರಿ ಒಂದಾಗಿ ಸರಿಯಾಗಿ ಕ್ರಿಯೆ ಹೇಳ್ತೀನಿ. ಇಬ್ಬರಳೊಂದಾದ್ರೆ ಬರಲ್ಲ. ಹ್ಞೂ ಒಬ್ಬೊಬ್ರನ್ನಾದ್ರೆ ಬಿಡು, ಅವ್ರು ಏನು ಮಾಡ್ತಾರೆ ಅಂತಾಳೆ. ಸುದ್ದಿನೇ ಮಾತಾಡ್ತಿರೋದು ಇವರು. ಹ್ಞೂ ನನ್ನ ಸುದ್ದಿನೇ ಮಾತಾಡ ಮಾತಾಡ್ಲ ಕುಡಿಲ. ಹ್ಞೂ ಯಾವಟನ ಕುಡಿಲ, ಎದ್ದಾಗಿಂದ ಬೇಗ ಆತಕ ನನ್ನ ಬಗ್ಗೆನೇ ಕುಡಿಲೇಳು. ಹ್ಞೂ ನನಗೇನೇನು ಅವೇ ನನಗೆ ಹಣೆ ಮೇಲೆ ಕಾಣೋ ಒಂದು ಆಳಿಕ್ಕೊಂಡು ಮಾತಾಡ್ಕೊಂಬಿಡೋಳು ನನ್ನ ಬಗ್ಗೆನೇ. ಹ್ಞೂ ಮಾತಾಡ್ಕೊಂಬಿಡೋಳು, ನಾನೇನು ಹೆದ್ರಿಕೆಮಲ್ಲ. ಹ್ಞೂ ಮಾತಾಡಲಿ, ನಾ ಯಾವತ್ತು ಮಾತಾಡ್ತಾರೆ ಮಾತಾಡಲಿ. ಹ್ಞೂ ಏ ನನ್ನ ಬಗ್ಗೆ ಹಿಂಗೆ ಮಾತಾಡ್ತಾರೆ. ಹ್ಞೂ ಮಾತಾಡಲಿ, ನಾನು ಹೆದ್ರಿಕೆಮಲ್ಲ. ಇನ್ನು ಜನ ಹಂಗೇನೆ ಹೆದ್ರಿಕೆಂಡ್ರೆ ಎದುರಿಸ್ತಾರೆ, ತಿರುಗಿ ಬಿದ್ರೆ ಸುಮ್ಮನೆ ಆಗ್ತಾರೆ. ಇಬ್ಬರಾಳು ಒಂದಾಗ್ರಿ ಹೇಳ್ತೀನಿ, ಇಬ್ಬರಾಳು ಒಂದಾಗಿ ತಕ್ಕ ತೆಗೀರಿ, ಕ್ಯಾಕ್ ಕ್ಯಾಕ್ರಸ್ ಮಕ್ಕುಗಳು ರೀ. ಹ್ಞೂ ಹಂಗಾದ್ರೆ ಬುದ್ಧಿ ಬರುತ್ತೆ. ಯಾಕೆ ಸುಮ್ಮನೆ ಹೋಗ್ತೀನಿ, ಹೊಸಾರು ಒಂದಾಗ್ಯವ್ರಿ, ಯಾಕೆ ಆತು ಮಾತಾಡಲ್ಲ ನಾನು. ಹ್ಞೂ ಯಾಕೆ ಬೇಕು, ನಾನು ನನ್ನ ನನ್ನ ಕೆಲಸ ನಾನು ನೋಡ್ಕೊಂತೀನಿ. ಹ್ಞೂ ಬರಲಿ ಇನ್ನೊಂದ್ಸತಿ ಏನನ್ನ ನಮ್ಮ ಸುದ್ದಿಗೆ. ಹ್ಞೂ ಅವಾಗಿರೋದು ಸುಮ್ಮನೆ ನಾವು ಬಿಡು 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 ಅಂತೇಳಿ ಸುಮ್ಮನೆ ಇದ್ದಂಗೆಲ್ಲ ಅಂಕ್ಲು ಮಾತುಗಳು ಜಾಸ್ತಿ ಜನ. ಹ್ಞೂ ಅವ್ರ ನೆಟ್ಟಿಗಿರೋದು ಕಲಿಬೇಕು, ನಾನು ಯಾವಾಗಿದ್ದೀನೇನೋ ಅಂತೇಳಿ ನೋಡ್ಕೊಂಡು ಮಾತಾಡಬೇಕು. ಹ್ಞೂ ಇನ್ನೊಬ್ರು ಬ್ರ್ಯಾಂಡು ಲೋಕಲ್ಲು ಹ್ಞೂ ಹಂಗೆ ಹಿಂಗೆ ಅಂತ ಒಂದ್ಸ್ ಮಾತಾಡೋದಲ್ಲ. ಹ್ಞೂ ನಾನು ಯಾವಾಗಿದ್ದೀನಿ ಅಂತ ಹೇಳಿ ನೋಡ್ಕೋಬೇಕು. ನಾನು ಯಾವಾಗಿದ್ದು ಇನ್ನೊಬ್ರ ಬಗ್ಗೆ ಮಾತಾಡಬೇಕು. ಥರ ಹಂಗಾಗ್ತಾಳೆ, ಜಾಸ್ತಿ ಜೋರಾಗಿ ಮಾತಾಡ್ತಾಳೆ, ಯಾಕೆ ಬೇಕು? ಹ್ಞೂ ಸುಮ್ಮನೆ ಹೋಗ್ತೀನಪ್ಪ, ಯಾಕೆ ಬೇಕು ಯಪ್ಪ ಸವಾಸಲ್ಲ. ಹ್ಞೂ ನಾನು ಎದುರ್ಸನ ಅಂತ ನೋಡ್ದೆ, ಹೆದರ್ಕೆಮಲ್ಲ. ಹ್ಞೂ ಹೆದರ್ಕೆ ಮಾತಾಡಲ್ಲ ಕಣಪ್ಪು, ಬಲು ಧೈರ್ಯ ಇವಳಿಗೆ. ಹ್ಞೂ ನನ್ನಂತಾಳ ಇವಳು ನೋಡಿ ಸುಮ್ಮನೆ ಹೋಗ್ತಾಳೆ. ಹ್ಞೂ ಎಲ್ಲಾರು ಮಾತಾಡ್ತಿರೋದಕ್ಕೆ ಸುಮ್ಮನೆ ಹೋಗ್ತಿದ್ದಾಳೆ ನೋಡು. ಹ್ಞೂ ಏನಾನ ಮಾತಾಡಲಿಲ್ಲ ಅಂದಿದ್ರೆ ಎಷ್ಟು ಇದನ್ನು ಮಾಡಾಳ. ಹ್ಞೂ ಭಾರಿ ಇದ್ದಾಳೆ, ಎಷ್ಟು ಸದ್ರ ತಗೊಂಬಳ ಗೊತ್ತೇ. ಓ ಇವಳು ಎಂತಾಳು ಹಂಗೆ ಮತ್ತೆ ಒಗ್ಗಟ್ಟಿನಲ್ಲಿ ಬಲವೈತಿ. ಹ್ಞೂ ನಾವು ಒಗ್ಗಟ್ಟಾಗಿದ್ದರೆ ಸರಿಯಾಗಿ ಎಲ್ಲರೂ ಸೇರ್ಕೊಂಡು ಜಾಡಿಸ್ಬೋದು. ಹ್ಞೂ ನಮ್ಮ ಬಗ್ಗೆ ಏನು ಗೊತ್ತಿರಲಿಲ್ಲಮ್ಮ. ಇವಾಗ ಏಮ ನಿನ್ನ ನಿನ್ನ ಕೊಟ್ಟು ಬರ್ತಾಳೆ, ಯಾಕಂದ್ರೆ ನಮ್ಮ ಹುಡುಗನ ಮದುವೆ ಆದಲ್ಲ, ಅದಕ್ಕೆ ಹೊಟ್ಟೆ ಕಿಚ್ಚು. ಹ್ಞೂ ಹೊಟ್ಟೆ ಕಿಚ್ಚಿಗೆ ಅವಳು ಸಂತಪ್ಪನ ಮದುವೆ ಆದ್ಲಲ್ಲ, ಅದಕ್ಕೆ ಹೊಟ್ಟೆ ಕಿಚ್ಚಿಂಗ್ ಮಾತಾಡ್ತಾಳೆ. ಯಾಕೆ ಎಲ್ಲರೂ ಗರಂ ಆಗ್ಯವ್ರಿ, ಮಾತಾಡೋದು ಬೇಡ, ಸುಮ್ಮನೆ ಹೋಗ್ತೀನಿ. ಮಾತೇ ಬರಲ್ಲ ಮಂಗೆ ಹೋದ್ಲು. ಹ್ಞೂ ನೆನ್ನೆ ಸಂಜೆನೇ ನಾವಿಬ್ಬರು ಓಡಾಡ್ತಾ ಇದ್ದೀವಿ. ನಾನು ಮದುವೆ ಆದಾಗಿಂದಲೂ ಅಷ್ಟೇ ಇಲ್ಲಾಸಿ ಹೋಗ್ತಾ ಇರ್ಬೇಕಾದ್ರೆ ಹೆಂಗೆ ಮಾತಾಡೋಳು. ಹ್ಞೂ ಅಯ್ಯಪ್ಪ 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 ಅಯ್ಯಪ್ಪ. ಹ್ಞೂ ನೋಡ್ತೀನಿ, ಹತ್ತಿದ್ರೆ ಐ ಮಂಗ್ಳ, ಇರಿದ್ರೆ ಇರೂರು. ಹ್ಞೂ ನೋಡ್ತೀನಿ ಇವಳು ಹಿಂಗೆ ಇರ್ತಾಳೇನು, ಹಂಗೆ ಹಿಂಗೆ ಅಂತ ಮಾತಾಡೋಳು. ಹ್ಞೂ ಎಂತ ಮಾತಾಡೋಳು ಗೊತ್ತೇ ಹೆಂಗೆ ಇಲ್ಲೋಡು, ಹೆಂಗೆ ಒಂದ್ಸಿ ಹೆಂಗೆ ಮಾತಾಡ್ತಾಳೆ. ನಾನು ಚೆನ್ನಾಗಿದ್ರೆ ಚೆನ್ನಾಗಿರ್ತೀನಂತೆ, ಇಲ್ಲ ಅಂದರೆ ಇಲ್ವಂತೆ. ಹ್ಞೂ ನಾನು ಹಂಗಂತೆ. ಹ್ಞೂ ಇವಳು ಹತ್ತಿರೆ ಐಮಂಗ್ಳ, ಇರಿದ್ರೆ ಇಳಿದ್ರೆ ಇರೂರು ಅಂತ ಒಂಚಿ ಮಾತಾಡ್ತಾಳೆ. ಹೆಂಗೆ ಒಂಚಿ ಮಾತಾಡ್ತಾಳೆ. ಹ್ಞೂ ಯಾತನಾಗಲಿ ಒಂಚ್ ಮಾತಾಡೋದೆ ಯಪ್ಪ, ನಮಗೆ ಮಾತಾಡೋಕ್ಕೆ ಬರಲ್ಲ ಅಂತ ಮಾತುಗಳು. ಯಪ್ಪ ಯಪ್ಪ ಯಪ್ಪ, ಏನು ಮಾತುಗಳು ತಾಯಿ ಹೇಳವು. ಹ್ಞೂ ಬೊಲೆ ಎದ್ರಂತಾಳೆ ಹೇಳು. ಹ್ಞೂ ಅದಕ್ಕೆ ಮತ್ತೆ ಅವಳ್ದಂತ ಒತ್ತು ಬಂದಿರೋದು. ಹ್ಞೂ ಒಳ್ಳೆಳಲ್ಲ ಅವಳು. ಥೂ, ಅಲ್ಲ ನಾನು ಹೆಂಗೆ ಇದ್ನಿ ಅಂತ ಮುಂಚೆ ನೋಡ್ಕೊಂಡು ಮಾತಾಡ್ಬೇಕಪ್ಪ. ಹ್ಞೂ ಸುಮ್ಮನೆ ಮಾತಾಡಬಾರ್ದು. ಹ್ಞೂ ಮಾತಾಡ್ಲೇಳು ಬಿಡು. ಹ್ಞೂ ಮಾತಾಡಿ ಮಾತಾಡೋಳು ಹಂಗೆ ಹೋಗೋದೆ. ಥೂ ಅಂತಾರನ್ನೆಲ್ಲ ನಾ ಸತ್ತವ್ರೆ ಅಂತ ತಿಳ್ಕೊಬೇಕು, ಅತ್ಲಾಗ ತಿರ್ಗೂನು ನೋಡಬಾರ್ದು ಅನ್ಸುತ್ತೆ. ಹ್ಞೂ ಸತ್ತವ್ರೆ ಅಂತ ಸಾಯೋವರೆಗೂ ಮಾತಾಡಿಸ್ಬಾರ್ದು. ಅವಳು ಆಲೆ ಸತ್ತವ್ರೆ ಆಲೆನೇ ಅಂತ ಅನ್ಕೋಬೇಕು. ಹ್ಞೂ ಅವ್ರನ್ನ ಮಾತಾಡ್ಸೋಕ್ಕೆ ಹೋಗ್ಬಾರ್ದು. ಏ ನಾನು ಹಂಗೆ ಅಂತ ಆಲೆ ಅಂದ್ಕೊಂಡಿರೋದು, ನಾನು ಆಲೆ ಅವ್ರ ಕಡೆಗೆ ತಿರ್ಗೋನು ನೋಡಲ್ಲ. ಹ್ಞೂ ಆ ನನ್ನ ಮಗ ಎಲ್ಗ ಹೋಗಿ ಅವ್ನ ಕಣೆ ಕುಡ್ಕ. ಏ ಎರಡು ದಿನ ಅಲ್ಲಿ ಇಲ್ಲಿ ಕುಡ್ದು ಮನೆ ಕೆಮ್ತಾನಂತೆ. ಹ್ಞೂ ಏಮು ಕಾಲ ಮಿಂಚಿಲ್ಲ ಕಾಯ ಮಿಂಚಿಲ್ಲ ಅಂತ ತಿಕ್ಲು ಮಾತಾಡ್ದಂಗೆ ಅವ್ಳು ತಿಕ್ಕಲು ಅದು. ಹ್ಞೂ ಅದಕ್ಕೇನು ಹೇಳ್ತಿ ಹೇಳು. ನೀವು ಎರಡು ದಿನ ಕುಡ್ದಲ್ಲೆಲ್ಲ ಮನಿಕೊಂಡಿದ್ನಂತಮ್ಮ. ಹ್ಞೂ ನೆನ್ನೆ ಸೇನೋ ಅಲ್ಲೆಲ್ಲ ಹೊಲ್ದಾಗ ಅವ್ರು ಯಾರ ಹೊಲ್ದಾಗ ಮನಿಕೊಂಡಿದ್ನಂತೆ, ಮಾತಕ್ಕೆ ಬಂದೇ ಇರ್ಲಿಲ್ವಂತೆ. ಹ್ಞೂ ಅವ್ರು ಯಾರೋ ಹೇಳಿರು ಅಂತೇಳಿ ಅವಳು ಗಲಾಟೆ ಮಾಡ್ತಿದ್ಲು. ಹ್ಞೂ ನಮ್ಮ ಪಾಪ ನಂಗೆ ಅಂತಿದ್ದ, ಹ್ಞೂ ಯಮ ಅಲ್ಲಿ ಕುಡ್ದು ಅಲ್ಲಿ ಮನಿಕೊಂಡಿದ್ದ ಅಂತೇಳಿ. ಹ್ಞೂ ಅವನಿನ್ನ ತೋರಿಸ್ಕೊಂಡಿಲ್ಲ ಅಷ್ಟೇನೆ, ಇಲ್ಲೆಲ್ಲನ ಕುಡ್ದು ಅಲ್ಲಿ ಇಲ್ಲಿ ಮನೆ ಕೆಮ್ತಾನೆ ಹುಡುಗರ ಜೊತೆಗೆ ಹೋಗಿರತ್ತಾಗಿ. ಹ್ಞೂ ಒಟ್ನಲ್ಲಿ ಅಲ್ಲಿ ಇಲ್ಲಿ ಮನೆ ಕೆಮ್ತಾನೆ, ಇಲ್ಲಿ ಇಲ್ಲಿ ತಟ್ಟಾಡ್ಕೊಂಬರೋದು ಅದೆಲ್ಲ ಮಾಡಿಲ್ಲ. ಹ್ಞೂ ಕುಡ್ದು ಒಟ್ನಲ್ಲಿ ಅಲ್ಲಿ ಇಲ್ಲಿ ಎಲ್ಲನ ಮನೆ ಕೆಮ್ತಾನೆ. ಅದಕ್ಕೆ ಬಂದಿಲ್ವೇನೋ, ಅದಕ್ಕೆ ಈಗಲೂ ಹುಡಿಕೊಂಡು ಹೋಗ್ತಾಳೆ ನಮ್ಮ ಮಗನ್ನ. ನಾನು ದೀಪಕ್ಕ ಇಬ್ಬರು ಒಂದಾಗಿ ಸರಿಯಾಗಿ ಇಕ್ತೀವಿ ಅವಳು ಏನಾನ ಮಾತಾಡಿದ್ರೆ ನಿಜವಾಗ್ಲು. ಹ್ಞೂ ಎಂಥ ಮಾತುಗಳು ಆಡ್ತಾಳೆ ಅವಳ, ಮಾತಾಡೋಂಥ ಮಾತುಗಳು ಒಂದೊಂದು ಬೆಂಕಿ ಬೆಂಕಿ ಹ್ಞೂ ಅಂತ ಮಾತಾಡ್ತಾಳೆ. ಎಷ್ಟು ಸಿಟ್ಟು ಬರುತ್ತೆ ಗೊತ್ತೇ ಹಂಗೆ ಮಾತಾಡಿದ್ರೆ. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.